ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ನಡೆದಂತ ಎಪಿಸೋಡ್ ನ ರಿವ್ಯೂ ಕುರಿತಾಗಿ ನಾವು ಇನ್ ಡೀಟೇಲ್ ಆಗಿ ಮಾತಾಡೋದಕ್ಕಿಂತ ಮುಂಚೆ ಒಂದು ವಿಷಯದ ಬಗ್ಗೆ ಮಸ್ಟ್ ಅಂಡ್ should ಮಾತಾಡ್ಲೇಬೇಕು. ಅದೇನಪ್ಪ ಅಂದ್ರೆ, ಬಿಗ್ ಬಾಸ್ ಅವರು ತಗೊಳ್ತಾರಂತ ನಿರ್ಧಾರ ಏನು? ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳು ಕೇವಲ ಜನರಿಗೆ ಮೆಚ್ಚುಗೆ ಪಡಬೇಕಾದ್ರೆ, ಜನಗಳಿಗೆ ಕಾಣಿಸ್ಕೊಳ್ಬೇಕಂದ್ರೆ ಗಲಾಟೆ ಮತ್ತೆ ಪದ ಬಳಕೆಗಳನ್ನೇ ಮೈನ್ ಕಂಟೆಂಟ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಒಂದು ಕ್ಯಾರೆಕ್ಟರ್ ನ, ಅವರ ಒಂದು ವ್ಯಕ್ತಿತ್ವನ ಅವರೇ ಕಳೆದುಕೊಳ್ತಾ ಇದ್ದಾರೆ. ಸೊ ಈ ಒಂದು ವಾರದ ಮಟ್ಟಿಗೆ ಯಾವುದೇ ರೀತಿಯ ಫಿಸಿಕಲ್ ಆಕ್ಟಿವಿಟಿ ಇರುವಂತ ಟಾಸ್ಕ್ ಇರೋದಿಲ್ಲ, ಟಾಸ್ಕ್ ನಡೆಯೋದಿಲ್ಲ. ನಿಮ್ಮ ನಿಜವಾದ ವ್ಯಕ್ತಿತ್ವದ ಮೂಲಕ ಜನರ ಮೆಚ್ಚುಗೆ ಪಡ್ಕೊಳ್ಳಿ, ಜನರನ್ನ ಎಂಟರ್ಟೈನ್ಮೆಂಟ್ ಮಾಡಿ. ಅದಕ್ಕೆ ಸೊ ನಾನು ಎಲ್ಲಾರು ಡೈರೆಕ್ಟ್ ಆಗಿ ನಾಮಿನೇಷನ್ ಮಾಡ್ತೀನಿ ಅಂತ ಸುದೀಪ್ ಸರ್ ಹೇಳಿದ್ರು. ಅಂಡ್ ನಾಮಿನೇಷನ್ ಪೋಲ್ಸ್ ಸಹ ಓಪನ್ ಆಗಿತ್ತು. ಬಿಗ್ ಬಾಸ್ ಮನೆಯಿರುವಂತ ಕಂಟೆಸ್ಟೆಂಟ್ ಗಳ ಅಭಿಮಾನಿಗಳು ಅವರವರ ಫೇವರೇಟ್ ಕಂಟೆಸ್ಟೆಂಟ್ ಗಳನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ವೋಟಿಂಗ್ಸ್ ಸಹ ಪ್ರಾರಂಭ ಮಾಡಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಜನಾಭಿಪ್ರಾಯಕ್ಕೆ ಮತ್ತು ಕಿಚ್ಚನ ಮಾತಿಗೆ ಲೆಕ್ಕನೇ ಮಾಡ್ತಾ ಇಲ್ಲ ಅಂತ ನನಗನಿಸ್ತಾ ಇದೆ. ಅಂಡ್ ಅಗೌರವ ತೋರಿಸ್ತಾ ಇದ್ದಾರೆ ಜನರಿಗಾಗಿರ್ಬೋದು, ಕಿಚ್ಚ ಸುದೀಪ್ ಸರ್ಗಾಗಿರ್ಬೋದು ಅಂತ ನನಗನಿಸ್ತಾ ಇದೆ. ಯಾಕೆ ಈ ಮಾತನ್ನ ಮಾತಾಡ್ತಾ ಇದ್ದೀನಿ ಅಂದ್ರೆ, ನೀವು ನಿಮ್ಮ ಇಷ್ಟದ ಪ್ರಕಾರ ಕಂಟೆಸ್ಟೆಂಟ್ ಗಳನ್ನ ಸೇವ್ ಮಾಡೋದಾದ್ರೆ ಜನರಿಗೆ ಏನಕ್ಕೆ ಅಧಿಕಾರ ಕೊಡ್ತೀರಾ? ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಆಗಿರ್ಬೋದು, ಎಲಿಮಿನೇಷನ್ ಅಥವಾ ಸೇವಿಂಗ್ ಆರ್ಡರ್ ಜನರ ವೋಟಿಂಗ್ ಮೂಲಕನೇ ನಡಿಬೇಕು ಅಂತ ಇದ್ದಾಗ ನೀವು ಸೇವಿಂಗ್ ಆರ್ಡರ್ ಹೇಗೆ ನಿಮ್ಮ ಪರ್ಸನಲ್ ಆಗಿ ನೀವು ತಗೋಬಿಡ್ತಾರೆ? ಈಗ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಅವರ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಅವರು ಆಫರ್ ನೀಡ್ತಾ ಇದಾರೆ, ಒಪ್ಕೊಳ್ಳೋಣ. ಬಟ್ ಎಲ್ಲೋ ಒಂದ್ ಕಡೆ ಡಿಸರ್ವಿಂಗ್ ಇರುವಂತ ಕ್ಯಾಂಡಿಡೇಟ್ಸ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗೋದಕ್ಕೆ ಇವ್ರೇನ್ ಕಾರಣರಾಗ್ತಾ ಇದಾರೆ ಬಿಗ್ ಬಾಸ್ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತಾ ಇದೆ. ಯಾಕೆ ಅಂದ್ರೆ, ಎಕ್ಸಾಂಪಲ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೇ ನೋಡ್ಕೊಳ್ಳಿ, risha ಅವರು ಸೇವ್ ಆದ್ರು. ಅಂಡ್ risha ಅವ್ರ ಜೊತೆಗೆ ಇನ್ನ ಈ ಒಂದು ಏನ್ ಟಾಸ್ಕ್ ನಡೀತಾ ಇದೆ, ಮನೆಯಿಂದ ಬರುವಂತ ಲವ್ ಅಂಡ್ ಸಪೋರ್ಟ್ ಅಂತ, ಈ ಒಂದು ಟಾಸ್ಕ್ ನಲ್ಲಿ, ಈ ಒಂದು ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಐದಾರು ಕಂಟೆಸ್ಟೆಂಟ್ ಗಳು ಸೇವ್ ಆಗ್ತಾರೆ ನಾಮಿನೇಷನ್ ಇಂದ. ಸೊ ಈಗ ನಾಮಿನೇಷನ್ ಅಲ್ಲಿ ಸೇವ್ ಆಗುವಂತ ಈ ಐದಾರು ಕಂಟೆಸ್ಟೆಂಟ್ ಗಳು ಅವರ ಸ್ವಾರ್ಥ ನೋಡ್ಕೊಂಡು ಅವ್ರಿಗೋಸ್ಕರ ಅವ್ರು ಸೇವ್ ಆದ್ಮೇಲೆ ವ್ಯಕ್ತಿತ್ವದ ಪರೀಕ್ಷೆ ಮಾಡಿ ನೀವು ಏನ್ ಲಾಭ, ಮಾಡ್ಲಿಲ್ಲ ಅಂದ್ರೆ ಏನ್ ಲಾಭ? ಇವ್ರು ಸೇವ್ ಆಗೋಗಿದ್ದಾರೆ. ಈ ಒಂದು ವಾರ ಯಾರೋ ಒಬ್ರು ಡಿಸರ್ವಿಂಗ್ ಇರುವಂತ ಕ್ಯಾಂಡಿಡೇಟ್ ಎಲಿಮಿನೇಷನ್ ಆಗಿ ಹೊರಗಡೆ ಆಗ್ತಾರೆ. ಯಾಕೆ ಇದು ಮಾತಾಡ್ತಾ ಇದೀನಿ? ಎಕ್ಸಾಂಪಲ್ ಗೆ ಈಗ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳ ಪೈಕಿ ಟಾಪ್ 10 ಕಂಟೆಸ್ಟೆಂಟ್ಸ್ ಕೆಲವರು ಇದಾರೆ ಅಂತ ಅನ್ಕೊಳ್ಳೋಣ. ಆ ಒಂದು ಟಾಪ್ 10 ಕಂಟೆಸ್ಟೆಂಟ್ ಗಳಲ್ಲಿ ಒಬ್ಬ ಕಂಟೆಸ್ಟೆಂಟ್ 10th place ಅಲ್ಲಿ ಇದಾರೆ. ಅವನು ಇದುವರೆಗೂ ನಡೆದಂತ ಬಿಗ್ ಬಾಸ್ ನಲ್ಲಿ ಸ್ವಲ್ಪದರ ಮಟ್ಟಿಗೆ ಜನರ ಒಂದು ಮೆಚ್ಚುಗೆ ಪಡ್ಕೊಂಡು 10ನೇ ಸ್ಥಾನದಲ್ಲಿ ಆಟ ಆಡ್ಕೊಂಡು ಬರ್ತಾ ಇದಾರೆ ಅನ್ಕೊಳ್ಳೋಣ. ನೆಕ್ಸ್ಟ್ ವೀಕ್ ಇಂದ ಮೇ ಬಿ ಅವ್ರು ಉತ್ತಮವಾದಂತ ಆಟ ಆಡ್ಬೋದು. 10 ಅಲ್ಲಿ ಇರೋರು ಮೇ ಬಿ 5 ಗೋ ಇಲ್ಲ 4 ಗೋ ಬರ್ಬೋದು, ಫೈನಲ್ ವರ್ಗು ಅವ್ರು ಹೋಗ್ಬೋದು ಅಂತ ಅವಕಾಶ ಸಹ ಅವ್ರಿಗೆ ಸಿಗ್ಬೋದು. ಬಟ್ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಏನು ಕೊನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಯಾರಾದ್ರೂ ಆಗ್ಲಿ, ಇವ್ರು ಬಿಗ್ ಬಾಸ್ ನೀಡಿರುವಂತ ಒಂದು ಈ ಒಂದು ಆಫರ್ ನಿಂದ ಅವರು ಆ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡಿ ಒಂದು ಆಫರ್ ತಗೊಂಡು ಅವರ ಸೇವ್ ಆಗೋದ್ರೆ ಎಲ್ಲೋ ಒಂದ್ ಕಡೆ ನಾಳೆ ಅಥವಾ ನಾಳಿನ ವಾರದಿಂದ ಗೇಮ್ ಇಂಪ್ರೂವ್ ಆಗಿ ಟಾಪ್ ಹೋಗ್ಬೇಕಂತ ಕಂಟೆಸ್ಟೆಂಟ್ಸ್ ಸಹ ಪಾಪ ಇವರ ಒಂದು ತಪ್ಪಿನಿಂದ, ಇವರ ಒಂದು ಡಿಸಿಷನ್ ಇಂದ ಈಗ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋಂಗಾಗುತ್ತೆ. ಯಾಕೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಗೆ ನಾವು risha ಅವ್ರನ್ನೇ ತಗೋಣ. risha ಅವರು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸೇವ್ ಆದ್ರು. risha ಅವರು ಈ ಒಂದು ವಾರ ನಾವು ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಜನರಿಗೆ ಯಾವುದೇ ರೀತಿ ಅಭಿಪ್ರಾಯ ಇಲ್ಲ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಲಿ risha ಅವ್ರ ಅನ್ನೋ ಅಭಿಪ್ರಾಯ ಜನಗಳಲ್ಲಿದೆ. ಇಂಥ ಸಂದರ್ಭದಲ್ಲಿ ಸ್ವಾರ್ಥ ಯೋಚನೆ ಮಾಡಿ risha ಅವ್ರ ಸೇವ್ ಆದ್ಮೇಲೆ ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ಇರ್ಬೇಕಾದಂತ ಕಂಟೆಸ್ಟೆಂಟ್ risha ಅವ್ರ ಜಾಗದಲ್ಲಿ ಎಲಿಮಿನೇಷನ್ ಹೊರಗಡೆ ಬರ್ತಾರಲ್ವಾ? ಅದು ನಿಜ ತಾನೆ?
ಈಗ ಈ ಮಾತನ್ನ ಯಾಕೆ ನಾನು ಮಾತಾಡ್ತಾ ಇದ್ದೀನಿ, ಬಿಗ್ ಬಾಸ್ ಅವರು ನಿಜವಾಗೂ ತಪ್ಪು ಮಾಡ್ತಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವ ಪರೀಕ್ಷೆ ಅಂತ ಹೇಳ್ಬಿಟ್ಟು ಯಾರನ್ನ ಸೇವ್ ಮಾಡೋದಕ್ಕೆ ಹೋಗ್ಬಿಟ್ಟು ಕೆಲವ್ರು ಯಾರಿಗೋ ಮೋಸ ಮಾಡ್ತಾ ಇದಾರೆ, ಇಲ್ಲ ಮೋಸ ಆಗ್ತಾ ಇದೆ ಅಂತ ನನ್ಗನ್ಸ್ತಾ ಇದೆ. ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಇದ್ದೇ ಇರುತ್ತೆ. ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಬಿಟ್ಟು ಹೊರಗಡೆ ಹೋಗೇ ಹೋಗ್ತಾರೆ. ಸೊ ಎಲ್ಲೋ ಒಂದ್ ಕಡೆ ವೀಕ್ ಇರುವಂತ ಕಂಟೆಸ್ಟೆಂಟ್ ಸೇವ್ ಆಗೋದಾಗ ಪಾಪ ಇಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ವಾರಗಳು ಕಷ್ಟ ಪಟ್ಕೊಂಡು ಆಡ್ಕೊಂಡ್ ಬಂದಂತ ಕಂಟೆಸ್ಟೆಂಟ್ ಇವರ ಒಂದು ನಿರ್ಧಾರದಿಂದ ಈಗ ಎಲಿಮಿನೇಷನ್ ಆಗಿ ಹೊರಗಡೆ ಬರೋಂಗಾಗುತ್ತೆ. ಸೊ ಈ ಒಂದು ನಿರ್ಧಾರ ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನನಗನ್ನಿಸ್ತು. ಎಸ್ಪೆಷಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರದೇ ಆಗಿರ್ಬೋದು, ಸೇವಿಂಗ್ ಆಗಿರ್ಬೋದು ಅಥವಾ ಎಲಿಮಿನೇಷನ್ ಆಗಿರ್ಬೋದು, ಜನರ ಅಭಿಪ್ರಾಯದ ಮೇಲೆ, ಜನರ ವೋಟಿಂಗ್ ಮೇಲೆ ನಡೆಯುವಾಗ ಜನರ ಅಭಿಪ್ರಾಯದ ಮೇಲೆ ಜನರ ವೋಟಿಂಗ್ ಏನೇ ಅವಕಾಶ ಮಾಡ್ಕೊಡ್ಬೇಕಾಯ್ತು. ವೋಟಿಂಗ್ ಲೈನ್ಸ್ ಏನು ಮಂಡೇ ಪ್ರಾರಂಭವಾಗಿತ್ತು, ಆ ವೋಟಿಂಗ್ ಲೈನ್ಸ್ ಪ್ರಕಾರನೇ ಎಲಿಮಿನೇಷನ್ ಅಥವಾ ಏನು ಸೇವಿಂಗ್ ಆರ್ಡರ್ ನಡಿಬೇಕಾಯ್ತು. ಇಲ್ಲಿ ಕೇವಲ ಏನೋ ಒಂದು ಪರೀಕ್ಷೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಯಾರಿಗೋ ಒಳ್ಳೇದ್ ಮಾಡೋದಕ್ಕೆ ಯಾರಿಗಾರಿಗೋ ಕೆಟ್ಟದ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಅಂತ ನನ್ ಪರ್ಸನಲ್ ಆಗಿ ಅನಿಸ್ತು. ಸೊ ಇದು ನನಗೆ ಮೊದಲು ಎಪಿಸೋಡ್ ನ ರಿವ್ಯೂ ಮಾತಾಡೋದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಇದು ಬಿಗ್ ಬಾಸ್ ಅವ್ರು ತಗೊಂಡಂತ ನಿರ್ಧಾರ ತುಂಬಾ ಅಂದ್ರೆ ತುಂಬಾ ರಾಂಗು. ಬಿಗ್ ಬಾಸ್ ಅವ್ರು ತಗೊಂಡಂತ ನಿರ್ಧಾರದಿಂದ ಯಾರೋ ಒಬ್ಬ ಡಿಸರ್ವಿಂಗ್ ಇರುವಂತ ಕ್ಯಾಂಡಿಡೇಟ್ ಈ ಒಂದು ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಸುದೀಪ್ ಸರ್ಗೂ ಸಹ ಇವ್ರು ಮರ್ಯಾದೆ ಕೊಡ್ಲಿಲ್ಲ ಅಂತ ನನಗೆ ಅನಿಸ್ತು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಗಾರ್ಡನ್ ಏರಿಯಾದಲ್ಲಿ ಮನೆ ಮಂದಿ ಎಲ್ಲ ಕುಳಿತುಕೊಂಡಿದ್ರು. ಏನು ಲೆಟರ್ಸ್ ಬರ್ತಾ ಇದೆ ಬಿಗ್ ಬಾಸ್ ಮನೆಗೆ ಲವ್ ಅಂಡ್ ಸಪೋರ್ಟ್ ಅಂತ ಫ್ಯಾಮಿಲೀಸ್ ಇಂದ. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ತಾ ಇದ್ರು, ಜಾನ್ವಿ ಅವ್ರ ವಿಚಾರದಲ್ಲಿ ಆಗಿರ್ಬೋದು, rakshithashetty ವಿಚಾರದಾಗಿ ಆಗಿರ್ಬೋದು. ಜಾನ್ವಿ ಅವರಂತೂ ತುಂಬಾ ಅಂದ್ರೆ ತುಂಬಾ ಸ್ಪಾಂಟೇನಿಯಸ್ ಆಗಿ ತಗೊಂಡ್ರು. ಯಾಕೆಂದ್ರೆ ಗಿಲ್ಲಿ ಅವರು ಅವ್ರ ಅಪ್ಪ ಮತ್ತೆ ಜಾನ್ವಿ ಅವ್ರ ಮೇಲೆ ಕ್ರಶ್ ಆಗಿರ್ಬೋದು ಅಂತ ಜೋಕ್ಸ್ ಮಾಡ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ನಾವು ಮಾತಾಡ್ಬೇಕಂದ್ರೆ ಗಿಲ್ಲಿ ಅವರು ಟ್ರೂ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಎಪಿಸೋಡ್ ನಲ್ಲಿ ಯಾವುದೇ ಆದಂತ ಎಂಟರ್ಟೈನ್ಮೆಂಟ್ ನೀಡ್ತಾನೆ ಬರ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯೊಳಗಡೆ rakshithashetty ಮತ್ತೆ ಗಿಲ್ಲಿ ಅವ್ರದ್ದು ಏನಿದೆ ರ್ಯಾಪ್, ಅದು ಸಹ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಗೆ. ಈಗ ಮಲ್ಲಮ್ನವ್ರು ಬಿಗ್ ಬಾಸ್ ಮನೆಯಿಂದ ಹೋದಂದ್ಮೇಲೆ ಅಂತೂ rakshithashetty ಪಾಪ ಸಿಂಗಲ್ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರ ಜೊತೆ ಮಾತ್ರ ಕಾಣಿಸ್ಕೊಳ್ತಾ ಇದ್ದಾರೆ. ನಂತರ ಬಿಗ್ ಬಾಸ್ ಅವರು ಇವಾಗ 7 ಕಂಟೆಸ್ಟೆಂಟ್ ಗಳಿಗೆ ಲೆಟರ್ ಬಂದಿದೆ ಬಿಗ್ ಬಾಸ್ಗೆ. ಅಂಡ್ ಆ 7 ಕಂಟೆಸ್ಟೆಂಟ್ ಗಳ ಪೈಕಿ 2 ಕಂಟೆಸ್ಟೆಂಟ್ ಗಳ ಲೆಟರ್ ನ ಕ್ರಶ್ ಮಾಡ್ಬೇಕು. ಅಂಡ್ 2 ಲೆಟರ್ ನ ಕ್ರಶ್ ಮಾಡಿದ್ರೆ ನಿಮ್ಗೆ ಒಂದ್ ಲೆಟರ್ ಸಿಗುತ್ತೆ ಅಂತ ಆಫರ್ ನೀಡಿದೆ ಯಾರಿಗಪ್ಪ ಅಂದ್ರೆ risha ಅವ್ರಿಗೆ. ಇಲ್ಲಿ risha ಅವ್ರನ್ನ ಬಿಗ್ ಬಾಸ್ ಅವ್ರು ಕರೆದ್ಬಿಟ್ಟು ನಿಮ್ಮ ಲೆಟರ್ ನಿಮ್ಗೆ ಬೇಕು ಮತ್ತೆ ನೀವು ನಾಮಿನೇಷನ್ ಇಂದ ಸೇವ್ ಆಗ್ಬೇಕು ಅಂತ 2 ಕಂಟೆಸ್ಟೆಂಟ್ ಗಳ ಲೆಟರ್ ನ ನೀವು ಕ್ರಶ್ ಮಾಡಿ ಅಂತ ಹೇಳಿದ್ರು. 100% ನಾಮಿನೇಷನ್ ಇಂದ ಸೇವ್ ಆಗ್ತೀರಾ ಅಂತ ಹೇಳಿದ ತಕ್ಷಣ ಯಾವುದೇ ಕಂಟೆಸ್ಟೆಂಟ್ ಇದ್ರು ಸಹ ಅದೇ ನಿರ್ಧಾರ ತಗೋತಾರೆ. ಸೊ ಇಲ್ಲಿ risha ಅವ್ರು ತಗೊಂಡಂತ ನಿರ್ಧಾರ ಏನಪ್ಪಾ ಅಂದ್ರೆ ಸ್ಪಂದನ ಮತ್ತೆ ಸೂರಜ್ ಅವರ ಲೆಟರ್ ನಾನು ಕ್ರಶ್ ಮಾಡ್ತೀನಿ ಅಂತ ಹೇಳಿದ್ರು. ಬೇರೆ ಯಾವ ಕಂಟೆಸ್ಟೆಂಟ್ಗೂ ಅಲ್ಲಿ ಆ ಒಂದು ಇದು ಟಾಸ್ಕ್ ನೀಡಿದ್ರು ಸಹ ಎಲ್ಲೋ ಒಂದ್ ಕಡೆ ಅವ್ರು ಕ್ರಶ್ ಮಾಡ್ತಾನೆ ಇದ್ರು ಅಂತ ಹೇಳ್ಬೋದು. ಬಟ್ ಇಲ್ಲಿ ಕ್ರಶ್ ಮಾಡಿದ್ದು ಅಥವಾ ಬೇರೆ ಕಂಟೆಸ್ಟೆಂಟ್ ಗೆ ಲೆಟರ್ ಸಿಗದೆ ಇದ್ದ ತರ ಮಾಡಿದ್ದು ಅಥವಾ ಇವ್ರ ನಾಮಿನೇಷನ್ ಇಂದ ಪಾರಾಗಿದ್ದು ಪ್ರಾಬ್ಲಮ್ ಅಲ್ಲ. ಇದೆಲ್ಲ ಪ್ರೋಸೆಸ್ ಮುಗಿದ ಮೇಲೆ ಇವ್ರು ಹೋಗ್ಬಿಟ್ಟು ಸೂರಜ್ ಅವ್ರ ಹತ್ರ ಮಾತಾಡಿದ್ದಾಗಿರ್ಬೋದು, ashwinigowda ಮತ್ತೆ ರಾಶಿಕಾ ಅವ್ರ ಹತ್ರ ಇವ್ರು ಯಾಕೆ ಸ್ಪಂದನ ಮತ್ತೆ ಸೂರಜ್ನ ಸೆಲೆಕ್ಟ್ ಮಾಡ್ಕೊಂಡ್ರು ಅಂತ ಹೇಳಿದಂತ ರೀಸನ್ಸ್ ಇದೆಯಲ್ಲ, ಅದು ಅವರ ನಿಜವಾದ ವ್ಯಕ್ತಿತ್ವನ ತೋರಿಸುತ್ತೆ. ಅವ್ರು ಬಿಗ್ ಬಾಸ್ ಮನೆಯ ವ್ಯಕ್ತಿತ್ವದ ಪರೀಕ್ಷೆ ಅಂತ ಅಷ್ಟು ನೀಟಾಗಿ ಹೇಳಿದ್ಮೇಲೂ ಸಹನು ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ risha ಅವ್ರಂತ ನನಗೆ ಅನಿಸ್ತಾ ಇದೆ. ಇವ್ರು ಇದೆಲ್ಲ ಪ್ರೋಸೆಸ್ ಮುಗಿದ್ಮೇಲೆ ಸ್ಟೇಟ್ಮೆಂಟ್ಸ್ ಕೊಡ್ತಾರೆ. ಇಲ್ಲ ಅಶ್ವಿನಿ ಅವ್ರ ಹತ್ರ ಆಗಿರ್ಬೋದು, ರಾಶಿಕ್ ಅವ್ರ ಹತ್ರ ಆಗಿರ್ಬೋದು. ಸೂರಜ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಫೇಕ್ ಮುಖವಾಡ ಹಾಕೊಂಡು ಮಾಡ್ತಾ ಇದ್ದಾನೆ. ನನಗೆ ಸೂರಜ್ ಒಂದ್ ಚೂರು ಇಷ್ಟ ಆಗಿಲ್ಲ. ಏನು ಮಸಿ ಬಡಿಯ ಟಾಸ್ಕ್ ನಲ್ಲಿ ಬಂದ್ಬಿಟ್ಟು ಅಲ್ಲಿ ನೀವು ಮಾಡಿದ ತಪ್ಪು risha ಅವರಂತೆ ಮಸಿ ಬಳಿದಿದ್ರು ಸೂರಜ್ ಅವರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ risha ಅವ್ರಿಗೆ ಸೂರಜ್ ಮೇಲೆ ಸೇಡ್ ಬಂದ್ಬಿಟ್ಟಿದೆ. ಅಂಡ್ ಸ್ಪಂದನಾಗೆ ಬಿಗ್ ಬಾಸ್ ಮನೆಯಿಂದ ಬಂದಾಗ್ಲಿಂದ ಟಾರ್ಗೆಟ್ ಮಾಡ್ಕೊಳ್ತಾನೆ ಬರ್ತಾ ಇದಾರೆ risha ಅವರು. ಅಲ್ಲಿ ಎಸ್ಪೆಷಲಿ ಒಂದ್ ಮಾತು ಹೇಳಿದ್ರು risha ಅವರು ಸ್ಪಂದನ ಕುರಿತಾಗ, ಅದೇನಪ್ಪಾ ಅಂದ್ರೆ ಮೊದಲ ನಾಲ್ಕೈದು ವಾರಗಳಿಂದ ಕಾಣಿಸ್ಕೊಳ್ತಾ ಇದ್ದಂತ ಸ್ಪಂದನ ಸಡನ್ ಆಗಿ ಕಾಣಿಸ್ಕೊಳ್ಳುವಂತ ಅವಕಾಶ ಏನು ಸಂದರ್ಭ ಏನಕ್ಕೆ ಬಂತು, ಏನಕ್ಕೆ ಕಾಣಿಸ್ಕೊಳ್ಬೇಕಾಯ್ತು ಅಂತ. ಇಲ್ಲಿ ಅದು ಏನ್ ಮಾತಾಡ್ತಾ ಇದಾರೆ ಅವ್ರಿಗಾದ್ರೂ ಅರ್ಥ ಆಗ್ತಾ ಇದೆ risha ಅವ್ರಿಗೆ. ಅಂದ್ರೆ risha ಅವ್ರ ಪ್ರಕಾರ ಏನ್ ಯಾಕೆ ಕಾಣಿಸ್ಕೊಳ್ಬೇಕು, ಕಾಣಿಸ್ಕೊಳ್ಳಬಾರ್ದು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೊರಟೋಗ್ಬಿಡ್ಬೇಕು, ನನ್ಗೆ ಯಾರು ಕಾಂಪಿಟೇಟರ್ಸ್ ಇರಬಾರ್ದು ಅನ್ನೋ ತರನ ಚೆನ್ನಾಗ್ ಕಾಣಿಸ್ಕೊಳ್ತಾ ಇದ್ರಂತ ಸುದೀಪ್ ಸರ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಸಹ ಇವ್ರು ತಪ್ಪು ಅಂತ. ಇವ್ರು ಏನ್ ಹೇಳ್ತಾ ಇದಾರೆ, ಫಸ್ಟ್ ನಾಲ್ಕೈದು ವಾರ ಕಾಣಿಸ್ಕೊಳ್ಳೇ ಇಲ್ವಲ್ಲ ಅದೇ ತರ ಇರ್ಬೇಕು, ಇವ್ರು ಕಾಣಿಸ್ಕೊಳ್ಳೋ ತರ ಆಕ್ಟಿವ್ ಆಗಿ ಇದ್ಬಿಟ್ರೆ ಅದು ಫೇಕ್ ಅಲ್ವಾ, ಸುಳ್ಳಲ್ವಾ, ಕಾಣಿಸ್ಕೊಳ್ಬಾರ್ದು, ಇವ್ರು ಯಾಕೆ ಕಾಣಿಸ್ಕೊಳ್ಬೇಕು ಅನ್ನೋ ತರ ಕ್ವಶನ್ ಮಾಡ್ತಾ ಇದಾರೆ. ನನಗಂತೂ ಅವ್ರು ಮಾತಾಡ್ಬೇಕಾದ್ರೆ ನಿಜಾನೇ ನಗು ಬಂತು, ಏನಪ್ಪಾ ಮಾತಾಡ್ತಾ ಇದಾರೆ ಈ ಅಮ್ಮ. ಬಿಗ್ ಬಾಸ್ ಮನೇಲಿ ಜನರ ಮೆಚ್ಚುಗೆ ಪಡೆಯೋದು ಅಥವಾ ಹೆಚ್ಚಿಗೆ ಕಾಣಿಸ್ಕೊಳ್ಳೋದ್ ಪ್ರಯತ್ನ ಪಡೋದು ಸಹ ತಪ್ಪ, ಕಾಣಿಸ್ಕೊಳ್ಳೇಬಾರ್ದ ಅನ್ನೋ ತರ ನನಗೆ ಒಂದ್ ಚೂರು ನಗು ಬಂತು risha ಅವ್ರು ಮಾತಾಡ್ಬೇಕಾದ್ರೆ. ಅಂಡ್ ಇಲ್ಲಿ ಇನ್ನೊಂದು ಸೀರಿಯಸ್ ಆದಂತ ಒಂದು ಮ್ಯಾಟರ್ ನಡೀತಾ ಇದೆ. ಏನಪ್ಪಾ ಅಂದ್ರೆ ಸೂರಜ್ ಅವರು ರೀಸನ್ ಕೇಳಕ್ ಬಂದ್ರು, ಯಾಕೆ ನೀನ್ ನನ್ನ ಒಂದು ಲೆಟರ್ ನ ಕ್ರಶ್ ಮಾಡ್ದೆ ಅಂತ ಕೇಳಕ್ಕೆ ಬಂದ್ರು. risha ನಮ್ಗೆಲ್ಲರಿಗೂ ಗೊತ್ತು ಸೂರಜ್ ಅವರು ಸ್ವಲ್ಪ ಮದರ್ ಜೊತೆಗೆ ತುಂಬಾ ಕ್ಲೋಸ್ ಇದ್ದಾರೆ ಅಂತ ಅವರು ಎವಿ ಅಲ್ಲೂ ಸಹ ನಮ್ಗೆ ತೋರಿಸಿದ್ರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕಾದ್ರೆ. ಈ ಒಂದು ಸಂದರ್ಭದಲ್ಲಿ risha ಅವರು ಇಲ್ಲ ನನ್ಗೆ ಅಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳನ್ನ ಕಂಪೇರ್ ಮಾಡಿದ್ರೆ ನೀನ್ ಯಾಕೋ ಡಿಸರ್ವ್ ಇಲ್ಲ ಅಂತ ಅನಿಸ್ತು, ಸೊ ನಾನ್ ಕೊಡ್ಲಿಲ್ಲ ಅಂತ ಹೇಳಿ ಅಲ್ಲಿಗೆ ಒಂದನ್ನ ಫುಲ್ ಸ್ಟಾಪ್ ಇಡ್ಬೋದಾಯ್ತು. ಗಿಲ್ಲಿ ಅವರಕ್ಕೆ ಆ ಮ್ಯಾಟರ್ಗೆ ಸಂಬಂಧ ಇಲ್ಲ, ಗಿಲ್ಲಿ ಕಡೆ ತೋರಿಸ್ಬಿಟ್ಟು ಗಿಲ್ಲಿ ಏನೋ ಕಳ್ಳ ನೀನು ಮಳ್ಳ, ಅದಕ್ಕೆ ನಾನ್ ನಿನ್ಗೆ ಕೊಡ್ಲಿಲ್ಲ, ಕಳ್ಳ ನಂಬುದ್ರು ಮಳ್ಳ ನಂಬಾರ್ದು, ಗಿಲ್ಲಿ ಕಳ್ಳನ ನಂಬ್ತೀನಿ ನೀನ್ ಮಳ್ಳ ನಂಬಾರ್ದು ಅಂತ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದಾರೆ. ಅಲ್ಲಿ ಎಷ್ಟು ರಾಂಗ್ ಆಗಿ ಮಾತಾಡ್ತಾ ಇದಾರೆ risha ಅವ್ರು ಅಂದ್ರೆ ಅಷ್ಟು ರಾಂಗ್ ಆಗಿ ಮಾಡ್ತಾ ಇದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರ ಮೇಲೆ ನನ್ ನಿಜವಾಗ್ಲೂ ಸಿಟ್ಟು ಬಂತು ಫಸ್ಟ್ ಟೈಮ್. ಯಾಕೆ ಅಂದ್ರೆ ಅಲ್ಲಿ risha ಅವರು ಕಳ್ಳ ಅಂತ ಫೇಸ್ ಮೇಲೆ ಹೇಳ್ತಾ ಇದಾರೆ, ಅದನ್ನು ಸಹ ಕಾಮಿಡಿಯಾಗಿ ತಗೋತಾ ಇದಾರೆ ಗಿಲ್ಲಿ ಅವರು. ಎಲ್ಲ ಒಂದ್ ಕಡೆ ಪ್ರತಿಯೊಂದನ್ನು ಕಾಮಿಡಿಯಾಗಿ ತಗೊಂಬಾರ್ದಾಯ್ತು. ಇಲ್ಲಿ risha ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಡ್ಬೇಕಾಯ್ತು ಗಿಲ್ಲಿ ಅವ್ರ ಅಂತ ನನಗೆ ಪರ್ಸನಲ್ ಆಗಿ ಅನ್ಸ್ತು. 100% ಗಿಲ್ಲಿ ಅವರ ಏನ್ ಬಿಹೇವಿಯರ್ ಇದೆ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಇದೆ. ಯಾವ್ದೋ ಒಂದು ಸಿಂಪತಿ ಗೇಮ್ ಅಥವಾ ಫೇಕ್ ಫೇಕ್ ಗಲಾಟೆ ಆಡಿ ಜನರ ಮೆಚ್ಚುಗೆ ಪಡ್ಕೊಬೇಕು ಇಲ್ಲ ಕಂಟೆಂಟ್ ಪಡ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇಲ್ಲ. ಬಟ್ ಎಲ್ಲೋ ಒಂದ್ ಸಂದರ್ಭದಲ್ಲಿ ತುಂಬಾ ಒಳ್ಳೆತನ ಸಹ ಕೆಲವೊಂದ್ಸರಿ ಬ್ಯಾಕ್ ಫೈರ್ ಆಗ್ಬಿಡುತ್ತೆ. ಈ ಒಂದು ಸಂದರ್ಭದಲ್ಲಿ ಅದನ್ನ ಕಾಮಿಡಿಯಾಗಿ ತಗೊಂಡ್ಬಾರ್ದಾಯ್ತು. risha ಅವರ ಒಂದು ಪದ ಬಳಕೆ ಏನಿತ್ತು ಕಳ್ಳ ಅಂದಿದಾಗಿರ್ಬೋದು, ಅದನ್ನ ಕುರಿತಾಗಿ ಅಲ್ಲೇನೆ ಅವ್ರು ಸ್ಟ್ರಾಂಗ್ ಆದಂತ ಕೌಂಟರ್ ಕೊಡ್ಬೇಕಾಯ್ತು ಅಂತ ನನಗನ್ನಿಸ್ತು. ಇನ್ನೊಂದ್ ಕಡೆ ಸೂರಜ್ ಅವರು ಮಳ್ಳ ಅಂದಿದ್ದು ವಿಚಾರಕ್ಕೆ ಅಲ್ಲಿ ಸ್ಟ್ರಾಂಗ್ ಆಗಿ ಕೇಳ್ಬೇಕಾಯ್ತು, ಬಟ್ ಅಲ್ಲಿ ಸ್ಟ್ರಾಂಗ್ ಆಗಿ ಕೇಳಿಲ್ಲ. ಮಾರ್ನಿಂಗ್ ಆದ್ಮೇಲೆ ಕೇಳಕ್ ಹೋದ್ರು ಏನೋ ಸೂರಜ್ ಅವರು ಈ risha ಅವ್ರ ಹತ್ರ ನೀನ್ ನನ್ನ ಮಳ್ಳ ಅಂದಲ್ಲ, ಮಳ್ಳ ಅನ್ನೋದಕ್ಕೆ ರೀಸನ್ ಏನು ಅಂತ. ಆಕ್ಚುಲಿ ನಿನ್ನೆ ಎಪಿಸೋಡ್ ನಾವೆಲ್ಲ ನೋಡಿದೀವಿ, ನೀವು ಸಹ ನೋಡಿದ್ರಿ ಅನ್ಕೋತಾ ಇದೀನಿ. ಸೂರಜ್ ಅವ್ರು ಹೋಗಿ risha ಅವ್ರ ಹತ್ರ ಕೇಳ್ಬೇಕಾದ್ರೆ ಅದು ಆಂಗರ್ ಇಂದ ಅಥವಾ ಕೋಪದಿಂದ ಕೇಳ್ದಂಗ್ ನಮ್ಗೆಲ್ಲೂ ಕಾಣ್ಲೇ ಇಲ್ಲ. ನಾರ್ಮಲ್ ಆಗಿ ಕ್ಯಾಶುಯಲ್ ಆಗಿ ಕೇಳ್ತಾ ಇದ್ರು ಸೂರಜ್ ಅವರು. ಬಟ್ ಅದಕ್ಕೂ ಸಹ ಇವ್ರು ಉತ್ತರ ಕೊಡೋದಕ್ಕೆ ರೆಡಿ ಇಲ್ಲ. ಫುಲ್ ಏನು ಆ ಒಂದು ಹೇಳ್ತೀವಲ್ಲ ಆಂಗರ್ ಅಲ್ಲಿ ಫುಲ್ ಈಗೋಯಿಸ್ಟ್ ಆಗಿ ಮಾತಾಡ್ತಾರಲ್ಲ, ಆ ರೇಂಜ್ ಮಾಡ್ತಾ ಹೇಳ್ತಾ ಇದ್ದಾರೆ risha ಅವರು. ಆ ಒಂದು ಕಾನ್ವರ್ಸೇಷನ್ ಅಲ್ಲಿ ರೀಸನ್ ಕೇಳೋದು ಯಾವ ತರ ತಪ್ಪಾಗುತ್ತೆ? ಬಿಗ್ ಬಾಸ್ ಮನೇಲಿ ಸೂರಜ್ ಅವ್ರು ಅಷ್ಟೇ ಅಲ್ಲ, ಇನ್ ಕೇಸ್ ಏನಾದ್ರು risha ಅವ್ರನ್ನ ಯಾರಾದ್ರೂ ಆ ಒಂದು ಸ್ಥಾನದಲ್ಲಿ ಲೆಟರ್ risha ಅವರ ಲೆಟರ್ ನ ಕ್ರಶ್ ಮಾಡಿದ್ರು ಸಹ risha ಅವ್ರು ಹೋಗಿ ಸಹ ರೀಸನ್ ಕೇಳ್ತಾ ಇದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಸೂರಜ್ ಅವ್ರಿಗೆ ರೀಸನ್ ಕೇಳಿದ್ 100% ಕರೆಕ್ಟ್ ಆಗಿದೆ. ಸೂರಜ್ ಅವ್ರು ಕೇಳಿದ ರೀಸನ್ಗೆ ಇವ್ರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕಾಯ್ತು. ಸೂರಜ್ ಅವರು ತುಂಬಾ ಅಂದ್ರೆ ತುಂಬಾ ತೂಕವಾಗಿ ಕರೆಕ್ಟ್ ಆಗಿನೇ ಕೇಳ್ತಾ ಇದ್ರು ಅಲ್ಲಿ. ಬಟ್ ಇವ್ರು ಏನು ಅಲ್ಲಿ ನಿರ್ಧಾರ ತಗೊಂಡ್ರು ಅಥವಾ ಮಾತಾಡಿದ್ರಲ್ಲ, ಆ ಮಾತುಗಳಿಗೆ ಇಲ್ಲಿ ಜಸ್ಟಿಫಿಕೇಶನ್ ಕೊಡ್ಬೇಕಾಯ್ತು. ನಾನು ಅರ್ಧ ಆ ನಿರ್ಧಾರ ತಗೊಳೋದಕ್ಕೆ ಕಾರಣ ಏನು, ಆತರ ಮಾಡೋದಕ್ಕೆ ರೀಸನ್ ಏನು ಅಂತ ಮಾತಾಡ್ಬೇಕಾಯ್ತು. ಪದೇ ಪದೇ ಕೇಳ್ತಾ ಇದಾರೆ ಸೂರಜ್ ಅವರು, ನೀನ್ ನನ್ನ ಮಳ್ಳ ಅಂದಲ್ಲ, ಮಳ್ಳ ಅನ್ನೋ ತರ ನಾನು ಏನ್ ಮಾಡ್ದೆ ಅದು ಇದು ಅಂತ. ಇವ್ರು ಪ್ರತಿ ಸರಿನೂ ಹೇಳ್ತಾ ಇರೋದೇನು, ನೀನ್ ಬಂದ್ಬಿಟ್ಟು ನನ್ನ ಅಲ್ಲಿ ಏನು ಮಸಿ ಬಳಿ ಇದ್ರಲ್ಲಿ ನನ್ನ ಪಾಯಿಂಟ್ ಔಟ್ ಮಾತು ಮಾತಾಡ್ದಲ್ಲ, ಅದ್ ನನ್ಗೆ ಅರ್ಥ ಆಯ್ತು, ನನ್ಗೆ ಅರ್ಥ ಆಯ್ತು ಅಂತ. ನೀವು ಯಾವ ತರ ಬಿಗ್ ಬಾಸ್ ಮನೇಲಿ ಇದ್ದೀರಾ ಅದನ್ನ ತೋರ್ಸ್ಕೊಡ್ತಾರೆ. ನೀವು ಯಾವ ತರ ನೆಗೆಟಿವ್ ಆಗ್ತಾ ಇದ್ದೀರಾ ಆ ಪಾಯಿಂಟ್ ಇಟ್ಕೊಂಡು ಮಾಡ್ಲೇಬೇಕು. ಅಂದ್ರೆ ನಿಮ್ಮನ್ನ ಬಿಗ್ ಬಾಸ್ ಮನೇಲಿ ಯಾರೂನು ನಾಮಿನೇಷನ್ ಮಾಡ್ಲೇಬಾರ್ದು, ಅಥವಾ ಒಂದ್ ಪಾಯಿಂಟ್ ಎತ್ತಿ ನೀವು ತಪ್ಪಂತ ತೋರ್ಸ್ಲೇಬಾರ್ದು. risha ಅವ್ರ ಪ್ರಕಾರ ಈ ತರ ಅನ್ಕೊಂಡಿದ್ದಾರೆ ಏನೋ risha ಅವರು. ಅಂಡ್ ಇಲ್ಲಿ ಬೇಗ ಅಂದ್ರೆ ಬೇಗನೆ ಸಿಟ್ ಮಾಡ್ಕೊಂಡ್ಬಿಟ್ರೆ, ನೀನ್ ನನ್ನ ಟ್ರಿಗರ್ ಮಾಡ್ತಾ ಇದ್ಯಾ, ಟ್ರಿಗರ್ ಮಾಡ್ತಾ ಇದ್ಯಾ, ಏನ ಬಿಗ್ ಬಾಸ್ ಮನೆ ಅನ್ಕೊಂಡಿದಾರೆ, ಏನ್ ಅನ್ಕೊಂಡಿದಾರ, ಟ್ರಿಗರ್ ಅಂತೆ ಬೇಗ ಟ್ರಿಗರ್ ಆಗೋದು, ಜೋರ್ ಜೋರಾಗಿ ಮಾತಾಡೋದು. ಸೊ ಈ ಒಂದು ಗಲಾಟೆಯಲ್ಲಿ ನಿಜವಾಗ್ಲೂ risha ವರ್ಸಸ್ ಸೂರಜ್ ಅಲ್ಲಿ ಸೂರಜ್ ಅವ್ರು ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಆಗಿ ಮಾತಾಡೋದು, ಟೂ ಗುಡ್ ಆಗಿ ಹ್ಯಾಂಡಲ್ ಮಾಡೋದು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ನಿಮ್ಮ ಅಭಿಪ್ರಾಯ ಏನೋ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ risha ಅವರು ಸುಮ್ ಸುಮ್ನೆ ಜೋರ್ ಜೋರ ಕಿರ್ಚಾಡ್ಬಿಟ್ಟು ಏ ಹೋಗಲೆ ಗೀಗಲೆ ಅಂದ್ಬಿಟ್ರೆ ಎಲ್ಲ ನಡೆದೋಗುತ್ತೆ ಅನ್ಕೋತಾ ಇದಾರೆ. ತುಂಬಾ ಅಂದ್ರೆ ತುಂಬಾ ಏಕವಚನದಲ್ಲಿ ಮಾತಾಡ್ತಾ ಇದಾರೆ. ಬಿಗ್ ಬಾಸ್ ಮನೇಲಿ ಅಷ್ಟೊಂದು ಏಕವಚನ ಮಾತಾಡುವಂತ ಅವಶ್ಯಕತೆ ಇಲ್ಲ. ಏನೋ ಅವ್ರ ಮನೆ ಕೆಲಸದವ್ರನೋ ಇಲ್ಲಾಂದ್ರೆ ಅವ್ರ ತಮ್ಮನೋ ಇಲ್ಲ ತಂಗಿನೋ ಜೋರ್ ಜೋರಾಗಿ ಏ ಗೀ ಅನ್ಕೊಂಡ್ ಮಾತಾಡ್ತಾರಲ್ಲ, ಆ ತರ ಸಿಂಗುಲರ್ ಫಾರ್ಮ್ ಅಲ್ಲಿ ಮಾತಾಡ್ತಾ ಇದಾರೆ. ಸೂರಜ್ ಅವ್ರು ಪದೇ ಪದೇ ರೆಸ್ಪೆಕ್ಟ್ ಕೊಡೋ ತರಾನೇ ಮಾತಾಡ್ತಾ ಇದಾರೆ, ರೀಸನ್ ಕೇಳ್ತಾ ಇದಾರೆ. ಬಟ್ risha ಅವ್ರ ಕಡೆಯಿಂದ ಹೇ ಏ ಅನ್ನೋದಾಗಿರ್ಬೋದು, ಹೋಗಲೇ ಹೋಗಲೇ ಅನ್ನೋದಾಗಿರ್ಬೋದು, ಇವೆಲ್ಲ ವರ್ಡ್ಗಳು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಕಾಣಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಅಂಡ್ ಮುಂದುವರೆದ ಭಾಗದಂತೆ risha ಅವರು ಅದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಥವಾ ರೀಸನ್ ಕೊಡೋದಕ್ಕೆ ರೆಡಿ ಇಲ್ಲ. ನಾನ್ ಮಾಡಿದ್ದೆ ಕರೆಕ್ಟ್, ನೀನ್ ಯಾವ ನನ್ಗೆ ಹೇಳಕ್ಕೆ ಹಂಗಿರು ಹಿಂಗಿರು ಅದು ಇದು ಅಂತ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಆ ಒಂದು ಗಲಾಟೆಯಲ್ಲಿ ನನಗೆ ಸೂರಜ್ ಅವರೇ ಕರೆಕ್ಟ್ ಅನಿಸ್ತು, risha ಅವರು ತುಂಬಾ ಅಂದ್ರೆ ತುಂಬಾ ರಾಂಗ್ ಅನಿಸ್ತು. ನಂತರ ಬಿಗ್ ಬಾಸ್ ಅವರು ಮಾಡುವವರಿಗೆ ಮತ್ತೆ ಚಂದ್ರಪ್ರಭು ಅವರಿಗೆ ಮತ್ತೆ ಧ್ರುವಂತ್ ಅವ್ರಿಗೆ ಈ ಒಂದು ಲೆಟರ್ ನ ಆಫರ್ ಇಟ್ರು. ಬಟ್ ಈ ಒಂದು ಲೆಟರ್ ಇಬ್ಬರು ಕಂಟೆಸ್ಟೆಂಟ್ ಹಿಡಿದು ಕ್ರಶ್ ಆಗುತ್ತೆ, ಒಬ್ರಿಗೆ ಮಾತ್ರ ಲೆಟರ್ ಸಿಗುತ್ತೆ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ನಿಜವಾಗ್ಲೂ ಸಿಂಪತಿಗೆ ಮಾಡ್ತಾ ಇದ್ದಾರೆ ಧ್ರುವಂತ್ ಅವರು ಅಂತ ಅನಿಸ್ತು. ಯಾಕೆ ಅಂದ್ರೆ ಅಲ್ಲಿ ಚಂದ್ರಪ್ರಭು ಅವ್ರ ಲೆಟರ್ ನನಗೆ ಬೇಕು ಅಂತ ಹೇಳ್ತಾ ಇದ್ರು. ಧ್ರುವಂತ್ ಅವ್ರಿಗೆ ಏನಾದ್ರು ಲೆಟರ್ ನನಗೆ ಬೇಡ ಅಂದ್ರೆ ನಿಮ್ಮಿಬ್ರ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಗೆ ಯಾರು ಬೇಕು ನಾನು ಓಟ್ ಹಾಕ್ತೀನಿ, ನನ್ಗೆ ಲೆಟರ್ ಬೇಡ, ನನ್ಗೆ ಅವಶ್ಯಕತೆ ಇಲ್ಲ ಮನೆಯವರ ಲೆಟರ್ ಅಂತ ಹೇಳ್ಬೋದಾಯ್ತು. ಬಟ್ ಇಲ್ಲಿ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭು ಅವ್ರನ್ನು ಸಹ ಮ್ಯಾನಿಪುಲೇಟ್ ಮಾಡ್ಬಿಟ್ರು, ಚಂದ್ರಪ್ರಭು ಅವ್ರ ತಲೆಗೆ ತುಂಬಿಟ್ರು ಧ್ರುವಂತರು ಅಂತ ನನಗನ್ನಿಸ್ತು. ಅಲ್ಲಿ ಚಂದ್ರಪ್ರಭು ಅವ್ರು ಮಾತಾಡೋದಕ್ಕೇನೆ ಅವಕಾಶ ಕೊಡ್ತಾ ಇಲ್ಲ ಧ್ರುವಂತವ್ರು. ಇಲ್ಲ ಮಾಡಿ ಕೊಟ್ಬಿಡೋಣ, ಮಾಡಿ ಮಕ್ಳಿದಾರೆ, ಹೆಂಡ್ತಿದಾರೆ, ಅದು ಇದು ಅಂತ. ಚಂದ್ರಪ್ರಭು ಅವ್ರಿಗೆ ಏನ್ ಹೆಂಡ್ತಿ ಇಲ್ವಾ, ಅವ್ರ ಮದರ್ ಇದಾರಂತೆ. ಚಂದ್ರಪ್ರಭು ಅವ್ರು ಕಣ್ಣೀರ್ ಹಾಕಿದ್ರು, ನಮ್ಮ ಮದರ್ ಏನೋ ಬರ್ದಿರ ಏನಪ್ಪಾ ಮಾಡೋದು ಅನ್ನೋ ತರ. ಇಲ್ಲಿ ಧ್ರುವಂತ್ ಅವ್ರು ಅವ್ರ ಆಟ ಅವ್ರು ಆಡೋದ್ರ ಬದಲಾಗಿ ಬೇರೆಯವ್ರ ಆಟ ಸಹ ಕೆಡಿಸ್ತಾ ಇದ್ದಾರೆ. ಬೇರೆ ಪರ್ಸನ್ ಗಳ ಬಗ್ಗೆ ಹಿಂದೆ ಹೋಗಿ ಕುತ್ಕೊಂಡು ಬ್ಯಾಕ್ ಪಿಚಿಂಗ್ ಮಾಡಿ ಬ್ಯಾಡ್ ಆಗಿ ಮಾತಾಡಿ ಬೇರೆ ಕಂಟೆಸ್ಟೆಂಟ್ ಗಳನ್ನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. 2-3 ಎಪಿಸೋಡ್ ಇಂದ ಸೂರಜ್ ಅವ್ರ ಬಗ್ಗೆ ಆಗಿರ್ಬೋದು, ರಕ್ಷಿತಾ ಅವ್ರ ಬಗ್ಗೆ ಆಗಿರ್ಬೋದು, ಸುಮ್ ಸುಮ್ನೆ ನೆಗೆಟಿವ್ ಆಗಿ ಮಾತಾಡೋದು, ಹಿಂದೆ ಕುತ್ಕೊಂಡು ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವ ತೋರಿಸ್ಕೊಳ್ಳಿ ಅಂದ್ರೆ ಇವ್ರು ಹಿಂದೆ ಕುತ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳ ಬಗ್ಗೆ ನೆಗೆಟಿವ್ ಮಾತಾಡೋದೇ ಒಂದು ವ್ಯಕ್ತಿತ್ವ ಅನ್ನೋ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಕೊಟ್ಟಂತ ಏನು ಇದು ಆಫರ್ ಇತ್ತು, ಮೂವರು ಕಂಟೆಸ್ಟೆಂಟ್ ಗಳ ಪೈಕಿ ಯಾರಾದ್ರೂ ಒಬ್ಬರು ನಿರ್ಧಾರ ತಗೊಳ್ಳಿ, ಯಾರಿಗೆ ಲೆಟರ್ ಬೇಕು, ಇನ್ನಿಬ್ಬರಿಗೆ ಯಾರಿಗೆ ಬೇಡ ಅಂತ. ಮಾಳು 100% ಡಿಸರ್ವ್ ಇದಾರೆ, ಪಾಪ ಅವ್ರಿಗೆ ಮನೆಯಿಂದ ಲೆಟರ್ ಬೇಕಾಗಿತ್ತು, ಅವ್ರಿಗೆ ಒಂಥರ ಸಪೋರ್ಟ್ ಇದ್ದಂಗೆ ಇರುತ್ತೆ, ಅದು ಓಕೆ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲಿ ಚಂದ್ರಪ್ರಭಾ ಅವರ ಅಭಿಪ್ರಾಯವನ್ನು ಕೇಳ್ಬೇಕಾಯ್ತು, ಅವ್ರ ಮನ್ಸಲ್ಲಿ ಏನಿದೆ ಅಂತ ಕೇಳ್ಬೇಕಾಯ್ತು. ಚಂದ್ರಪ್ರಭಾ ಅವ್ರಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಧ್ರುವಂತವ್ರು. ಇಲ್ಲ ಅವ್ರು ಮಾಳುಗೆ ಕೊಡೋಣ, ಮಾಲಿಗೆ ಕೊಡೋಣ, ನನಗೇನ್ ಬೇಡ, ಇನ್ ಕೇಸ್ ಏನಾದ್ರು ನಿಮಗ್ ಕೊಡ್ಬೇಕಂದ್ರೆ ನನ್ನ ನಿರ್ಧಾರ ಬೇಕಾಗುತ್ತೆ, ನನ್ನ ಪ್ರಕಾರ ಮಾಳಿಗೆ ಹೋಗ್ಲಿ ಅಂತ ಸುಮ್ನೆ ಅಲ್ಲಿ ಬ್ರೈನ್ ವಾಶ್ ಮಾಡ್ಬಿಟ್ರು ಚಂದ್ರಪ್ರಭಾ ಅವ್ರಿಗೆ ನನಗನಿಸ್ತು. ಸೊ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಸಿಂಪತಿ ಗೇಮ್, ಒಳ್ಳೆ ಹುಡುಗ ಆಗುವಂತ ಗೇಮ್ ಆಡ್ತಾ ಇದ್ರು ಧ್ರುವಂತರು ಅಂತ ನನಗೇನೆ ಅನಿಸ್ತು. ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಆಡಿದ್ರು ಧ್ರುವಂತವ್ರು ಈ ಒಂದು ಸಂದರ್ಭದಲ್ಲಿ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಧ್ರುವಂತವ್ರ ಆಟ ಇದು ಕರೆಕ್ಟ್ ಅಲ್ಲ ಅನಿಸ್ತು. ಅಂಡ್ ನಿನ್ನೆ ಒಂದು ಪ್ರೋಮೋ ರಿಲೀಸ್ ಮಾಡಿದ್ರು, ನೀವೆಲ್ಲ ನೋಡಿದಿರ, ಕಾವ್ಯ ಮತ್ತೆ ಗಿಲ್ಲಿ ಅವರು ಲೆಟರ್ ರೂಮ್ ಹೋಗಿದ್ದು. ಸೊ ಅದ್ರ ಕುರಿತಾಗಿ ಅಲ್ಲಿ ಏನ್ ಫ್ಲಾಶ್ ಬ್ಯಾಕ್ ಆಗಿದ್ರು, ಆ ಒಂದು ಫ್ಲಾಶ್ ಬ್ಯಾಕ್ ನಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ರು, ನಿನಗೋಸ್ಕರ ನಾನ್ ಲೆಟರ್ ತ್ಯಾಗ ಮಾಡ್ಕೊಡೋದಿಲ್ಲ, ನನಗೋಸ್ಕರ ನೀನ್ ಲೆಟರ್ ತ್ಯಾಗ ಮಾಡ್ಬೇಡ ಅನ್ನೋ ತರ. ಸೊ ಇವ್ರು ಇಬ್ರದ್ದು ಬಾಂಡಿಂಗ್ ತುಂಬಾ ತುಂಬಾ ಚೆನ್ನಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇವರು ಇಬ್ಬರ ಬಾಂಡಿಂಗ್ ನ ಏನು ಕಟ್ ಮಾಡ್ಬೇಕು, ಇವ್ರಿಬ್ರನ್ನ ಹೊಡಿಬೇಕು ಅಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಕಂಟೆಸ್ಟೆಂಟ್ ಗಳು ಪ್ರಯತ್ನ ಪಡ್ತಾ ಇದ್ದಾರೆ, ಹೆಂಗಾದ್ರೂ ಮಾಡಿ ಇವ್ರಿಬ್ಬರನ್ನ ಹೊಡೆದ್ಬಿಡೋಣ ಅಂತ. ಬಟ್ ಇವ್ರಿಬ್ಬರ ಸ್ನೇಹ ಮಾತ್ರ ತುಂಬಾ ಅಂದ್ರೆ ಟೂ ಗುಡ್ ಆಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ಇವರಿಬ್ಬರ ಮಧ್ಯೆ ಫನ್ ಜನರೇಟ್ ಆಗ್ತಾ ಇತ್ತು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಇನ್ನೊಂದು ಹೈಲೈಟ್ ಆದಂತ ಸಿಚುವೇಶನ್ ಏನಪ್ಪಾ ಅಂದ್ರೆ ಅದು ರಾಶಿಕಾ ವರ್ಸಸ್ rakshithashetty ಇಬ್ಬರದ್ರಲ್ಲಿ ಯಾರಿಗೆ ಲೆಟರ್ ಸಿಗ್ಬೇಕು ಅಂತ ಬಿಗ್ ಬಾಸ್ ಮಾಡಿರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸೇರಿ ನಿರ್ಧಾರ ತಗೊಬೇಕು. ಸೊ ಎಲ್ಲರೂ ಸೇರಿ ಒಮ್ಮತಕ್ಕೆ ಬಂದ್ರೆ ಮಾತ್ರ ಒಬ್ಬರಿಗೆ ಲೆಟರ್ ಸಿಗುವಂತ ಅವಕಾಶ ಇದೆ. ಸೊ ಎಪಿಸೋಡ್ ನ ಪ್ರೋಮೋ ಈಗಾಗಲೇ ಮುಂಚೆನೆ ಬಿಟ್ಟಿದ್ರು, ಬಟ್ ಲೈವ್ ನಲ್ಲೂ ಸಹ ಟೆಲಿಕಾಸ್ಟ್ ಆಯ್ತು, ಯಾರಿಗೆ ಎಪಿಸೋಡ್ ಅಲ್ಲಿ ಲೆಟರ್ ಸಿಕ್ತು, ಅದು ಇಬ್ರಿಗೂ ಸಿಗ್ದಿರೇನ ಆಯ್ತಾ ಅಂತ. ಬಟ್ ಇವತ್ತಿನ ಎಪಿಸೋಡ್ ನಲ್ಲಿ ಅದನ್ನ ಟೆಲಿಕಾಸ್ಟ್ ಮಾಡ್ಲಿಲ್ಲ, ಕೇವಲ ಒಂದು ಕ್ಯೂರಿಯಾಸಿಟಿಯಿಂದ ಅಲ್ಲಿ ಪ್ಲೇ ಮಾಡಿ ಬಿಟ್ಬಿಟ್ರು ಯಾರಿಗೆ ಸಿಗ್ಬೋದು ಅಂತ. ಕೊನೆಯದಲ್ಲಿ ನಮ್ಗೆ ವಾಯ್ಸ್ ಬಂದಿದ್ದೇನಪ್ಪಾ ಅಂದ್ರೆ ರಘು ಅವ್ರು ಮೊದಲಿಗೆ ಪಾಯಿಂಟ್ ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ರಾಶಿಕಾ ಅವ್ರಿಗಿಂತ ಇಲ್ಲಿ ಎಲ್ಲೋ ಒಂದ್ ಕಡೆ ರಕ್ಷಿತಾಗೆ ಡಿಸರ್ವಿಂಗ್ ಇದಾರೆ, ರಕ್ಷಿತಾಗೆ ಲೆಟರ್ಗೆ ಒಂದ್ ಸಂದರ್ಭದಲ್ಲಿ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ರಘು ಅವ್ರಿಗೆ ಒಂದ್ ಮಾತ ಹೇಳೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ ಮಲ್ಲಮ್ಮನವರು ಬಿಗ್ ಬಾಸ್ ಮನೆ ಬಿಟ್ಟು ಹೋದ್ಮೇಲೆ ಎಲ್ಲೋ ಒಂದ್ ಕಡೆ ಪಾಪ rakshithashetty ಅವರು ತುಂಬಾ ಐಸೋಲೇಟ್ ಆಗ್ಬಿಟ್ಟಿದ್ದಾರೆ, ತುಂಬಾ ಡೌನ್ ಆಗ್ಬಿಟ್ಟಿದ್ದಾರೆ. ಸೊ ಅವ್ರ ಒಂದು ಗೇಮ್ ಇಂಪ್ರೂವ್ಮೆಂಟ್ ಗೆ ಈಗ ಒಂದು ರಕ್ಷಿತಾ ಶೆಟ್ಟಿಗೆ ಲೆಟರ್ ಡಿಸರ್ವ್ ಇದಾರೆ, ಅವ್ರಿಗೆ ಒಂಥರ ಮೋರಲ್ ಸಪೋರ್ಟ್ ಆಗುತ್ತೆ ಅನ್ನೋ ತರ ರಘು ಅವ್ರು ಮಾತಾಡಿದ್ರು. ಬಟ್ ಇಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಲ್ಲ, rakshithashetty ಅಂದ್ರೆ ಪರ್ಸನಲ್ ಆಗಿ rakshithashetty ಎ ಅಂದ್ರೆ ಇವ್ರು ಝೆಡ್ ಅನ್ನೋರು ಬಿಗ್ ಬಾಸ್ ಮನೇಲಿ ತುಂಬಾ ಜನ ಇದ್ದಾರೆ. ಆ ಒಂದು ಕಂಟೆಸ್ಟೆಂಟ್ ಗಳಿಲ್ಲ, ನಾವು ರಾಶಿಕಾ ರಾಶಿಕಾ ಅಂತ ಕೈ ಎತ್ತಿದ್ರು. ಇಲ್ಲಿ ಮೈನ್ ಆಗಿ ಯಾರಪ್ಪ ಅಂದ್ರೆ ಅಲ್ಲಿ ashwinigowda ಅವರಾಗಿರ್ಬೋದು, ಧ್ರುವಂತರಾಗಿರ್ಬೋದು, ಸುದಿ ಅವರಾಗಿರ್ಬೋದು, ಇವರೆಲ್ಲ ನಾವು ರಾಶಿಕಾ ಕೊಡ್ತೀವಿ ಅನ್ನೋ ತರ ಮಾತಾಡ್ತಾ ಇದ್ರು, ಸೂರಜ್ ಅವ್ರು ಇವರೆಲ್ಲಾನು. And remaining of the contestants ಎಲ್ಲ rakshithashetty ಅನ್ನೋ ತರ ನಮ್ಗೆ ಅದನ್ನ ತೋರ್ಸ್ಕೊಳ್ತಾ ಎಪಿಸೋಡ್ ನ ಕಂಪ್ಲೀಟ್ ಮಾಡಿದ್ರು. ಸೊ ಇದು ಇವತ್ತಿನ ಎಪಿಸೋಡ್ ನಲ್ಲಿ ಮೈನ್ ಆಗಿದ್ದಂತಹ ಈವೆಂಟ್ಸ್. ಎಪಿಸೋಡ್ ನಲ್ಲಿ ಇನ್ನ ಬಹಳಷ್ಟು ಮಾತುಗಳು, ಚರ್ಚೆಗಳೆಲ್ಲ ಆಯ್ತು. ಬಟ್ ಆ ಎಲ್ಲಾ ಚರ್ಚೆಗಳಲ್ಲಿ ಇಂಟ್ರೆಸ್ಟಿಂಗ್ ಆದಂತ ಚರ್ಚೆಗಳು ಇವು. ಸೊ ನೀವು ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನಲ್ಲಿ ಡೈಲಿ ರಿವ್ಯೂಸ್ ಇರುತ್ತೆ, ಡೈಲಿ ಅಪ್ಡೇಟ್ಸ್ ಇರುತ್ತೆ ಅಂಡ್ ಪ್ರೋಮೋ ರಿವ್ಯೂಸ್ ಇರುತ್ತೆ. ನಿನ್ನೆ ಆಕ್ಚುಲಿ ರಕ್ಷಿತಾಗ್ ಸಿಗ್ತಾ ಇಲ್ಲ, ರಾಶಿಕಾಗ್ ಸಿಗ್ತಾ ಲೆಟರ್ ಇಲ್ಲ, ಇಬ್ಬರಿಗೂ ಸಿಗ್ದಿರೋ ಲೆಟರ್ ಆಯ್ತಾ ಅಂದ್ಬಿಟ್ಟು ನನ್ನ ಒಂದು ಚಾನಲ್ ನಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ಅದನ್ನು ಸಹ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.